ಓಂ ನಮಃ ಶಿವಾಯ. ಬಂಧುಗಳೇ, ಪಂಚೇಂದ್ರಿಯಗಳ ಕುರಿತು ಈ ದಿವಸ ತಿಳಿದುಕೊಳ್ಳೋಣ. ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ವಿಷಯಗಳ ಕುರಿತು ಮಾಹಿತಿಯನ್ನು ಪಡೆಯುವಂಥವರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಬೆಲ್ ಬಟನ್ನ ಒತ್ತೋದನ್ನು ಮಾತ್ರ ಮರಿಬೇಡಿ. ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಈ ಐದು ಇಂದ್ರಿಯಗಳನ್ನು ಪಂಚೇಂದ್ರಿಯಗಳು ಅಂತ ಕರೀತಾರೆ ಅಥವಾ ಪಂಚ ಜ್ಞಾನೇಂದ್ರಿಯಗಳು ಅಂತ ಹೇಳ್ತಾರೆ. ಈ ಐದು ಅವಯವಗಳು ಮನುಷ್ಯನಿಗೆ ಅತಿ ಮುಖ್ಯವಾದಂಥವು. ಆದರೂ ಕೂಡ ಈ ಐದು ಅವಯವಗಳಲ್ಲಿ ಅತ್ಯಂತ ಮುಖ್ಯ ಅವಯವ ಅಂದರೆ ಘ್ರಾಣೇಂದ್ರಿಯವೇ ಆಗಿರುವುದು, ಅಂದರೆ ಮೂಗು. ಮೂಗೇ ಮುಖ್ಯ ಜ್ಞಾನೇಂದ್ರಿಯವೆಂದು ಹೇಳಬೇಕು. ಸಹಜವಾಗಿ ಯಾರನ್ನಾದರೂ ಇದೇ ಪ್ರಶ್ನೆ ಕೇಳಿದರೆ ಮನುಷ್ಯನಿಗೆ ಕಣ್ಣೇ ಮುಖ್ಯ ಅಂತ ಹೇಳ್ತಾರೆ. ಕುರುಡರು, ಮೂಕರು, ಕಿವುಡರು ಸಹಜ ಜೀವನವನ್ನು ನಡೆಸಬಹುದು. ಹೃದಯ ಚಲನಕ್ಕೆ ಮೂಗೇ ಮುಖ್ಯ ಕಾರಣವಾಗಿರುವಂಥದ್ದು. ಉಸಿರಾಟಕ್ಕೂ ಕೂಡ ಈ ಮೂಗೆ ಮುಖ್ಯವಾಗಿರುವಂತಹದ್ದು. ಮನುಷ್ಯನು ಮರಣಕ್ಕೆ ಹತ್ತಿರವಾಗುತ್ತಿರುವಂತಹ ಕ್ಷಣಗಳಲ್ಲಿ ಒಂದೊಂದು ಜ್ಞಾನೇಂದ್ರಿಯವು ತನ್ನ ಕೆಲಸವನ್ನ ನಿಲ್ಲಿಸ್ತಾ ಬರುತ್ತೆ. ಕೊನೆಯ ಕ್ಷಣದವರೆಗೂ ಕೆಲಸ ಮಾಡ್ತಾ ಮನುಷ್ಯನ ಜೊತೆಗಿರುವಂತಹ ಜ್ಞಾನೇಂದ್ರಿಯವಂದರೆ ಅದು ಘ್ರಾಣೇಂದ್ರಿಯ, ಅಂದರೆ ಮೂಗು. ಈ ಘ್ರಾಣೇಂದ್ರಿಯವು ಬಂದಾದ ತಕ್ಷಣವೇ ಮನುಷ್ಯ ಮರಣವನ್ನು ಹೊಂತಾನೆ. ಪೂಜಾ ಸಮಯದಲ್ಲಿ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಹೇಳುವ ಪ್ರಣವ ಮಂತ್ರದ ಉಚ್ಚಾರಣೆ ಸಮಯದಲ್ಲಿ ಇಡ ಪಿಂಗಳ ಅಂದರೆ ಮೂಗಿನ ಎಡ ಮತ್ತು ಬಲ ರಂಧ್ರಗಳು, ಇವು ಎರಡು ನಾಡಿಗಳು, ಇಡ ಪಿಂಗಳ ಎರಡೂ ಒಂದಾಗಿಕೊಂಡು ಸುಷುಮ್ನಾ ನಾಡಿಯನ್ನು ತಲುಪುವ ಮೂಗಿನ ಮುಖ್ಯ ಸ್ಥಾನವನ್ನು ಮುಟ್ತವೆ. ಈ ಸುಷುಮ್ನಾ ನಾಡಿಯೇ ಜೀವಾತ್ಮನನ್ನ ಸಚೇತಗೊಳಿಸುತ್ತೆ. ನಾಡಿಶಾಸ್ತ್ರವನ್ನ ಇಡ ಮತ್ತು ಪಿಂಗಳ ನಾಡಿಗಳ ಪರಿಜ್ಞಾನದಿಂದಲೇ ಅಂತ ಹೇಳ್ತಾರೆ.
ನಾವು ತಿನ್ನ ಬಯಸುವಂತಹ ಯಾವುದೇ ಆಹಾರವು ಸುವಾಸನೆ ಭರಿತವಾಗಿ ಇಲ್ಲದಿದ್ದರೆ ಮೂಗು ಉಳಿದ ಇಂದ್ರಿಯಗಳನ್ನು ಪ್ರೇರೇಪಿಸಿ అయిಷ್ಟದ ಸಂಕೇತಗಳನ್ನು ಕಳಿಸುತ್ತೆ. ಈ ಕಾರಣದಿಂದಲೇ ನಾವು ಭುಜಿಸುವಂತಹ, ಸೇವಿಸುವಂತಹ ಎಲ್ಲ ಪದಾರ್ಥಗಳಲ್ಲಿ ಸುವಾಸನಾ ದ್ರವ್ಯಗಳನ್ನು ಹಾಕಬೇಕಾಗುತ್ತೆ. ಒಳ್ಳೆಯ ಪರಿಮಳವು ಮೂಗಿಗೆ ಮುಟ್ಟಿದ ಕೂಡಲೇ ನರನಾಡಿಗಳೆಲ್ಲವೂ ಉತ್ತೇಜನಗೊಳ್ತವೆ, ಮುಖ ಅರಳಿಬಿಡುತ್ತೆ, ಸಂತೋಷವಾಗುತ್ತೆ. ಹಾಗೆ ನೋಡಿದರೆ ಪಂಚೇಂದ್ರಿಯಗಳು ಎಲ್ಲವೂ ದೇಹದ ಭೌತಿಕ ಅಸ್ತಿತ್ವಕ್ಕೆ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುತ್ತಿದ್ದು, ಇಲ್ಲಿ ಅವುಗಳಲ್ಲಿ ಯಾವುದು ಶ್ರೇಷ್ಠ ಅನ್ನೋ ಪ್ರಶ್ನೆ ಇರುವುದರಿಂದ ಇವುಗಳನ್ನು ಆದ್ಯತೆಯ ಪಟ್ಟಿಯಾಗಿ ರೂಪಿಸಬಹುದು. ಮೊದಲನೆಯದು ನಾಸಿಕ. ಉಸಿರಾಟದ ಮೂಲಕ ಶರೀರಕ್ಕೆ ಚೈತನ್ಯವನ್ನು ತುಂಬುವಂಥದ್ದು. ಪ್ರಾಣಕ್ಕೆ ಆಧಾರ ಈ ಉಸಿರು ಆಗಿರುವುದು. ಅದನ್ನು ನಿರ್ವಹಿಸುವುದು ಈ ನಾಸಿಕವೇ ಆಗಿದೆ. ಎರಡನೆಯದಾಗಿ ಕಣ್ಣು. ಉಸಿರಿನ ನಂತರ ಶರೀರದ ಅಸ್ತಿತ್ವಕ್ಕೆ ಬೇಕಾದದ್ದು ನೀರು, ಆಹಾರ. ಆದರೆ ಇವು ತಾವಾಗಿಯೇ ಬಾಯಿಗೆ ಬಂದು ಬೀಳೋದಿಲ್ಲ. ಪ್ರಕೃತಿಯಲ್ಲಿ ಇವುಗಳನ್ನು ಹುಡುಕಿಕೊಂಡು ಹೋಗಿ ಪಡೆಯಲು ಕಣ್ಣುಗಳು ಅತಿ ಅವಶ್ಯಕವಾಗಿವೆ. ಆದ್ದರಿಂದ ಎರಡನೆಯ ಆದ್ಯತೆ ಕಣ್ಣು. ಮೂರನೆಯದಾಗಿ ಜಿಹ್ವೆ, ಅಂದರೆ ನಾಲಿಗೆ. ದೇಹಕ್ಕೆ ಒಗ್ಗುವ ಆಹಾರವನ್ನು ನಾಲಿಗೆ ಗ್ರಹಿಸಿ ಅವಶ್ಯವಾದದ್ದನ್ನು ಸ್ವೀಕರಿಸಿ ದಂತ ಪಂಕ್ತಿಗಳ ನಡುವೆ ಹೊರಳಾಡಿಸಿ ನುರಿಸಿ ಜಠರಕ್ಕೆ ಕಳಿಸುತ್ತೆ. ತನ್ಮೂಲಕ ದೇಹದ ಅಸ್ತಿತ್ವಕ್ಕೆ ಅವಶ್ಯವಾದ ಮೂರನೇ ಇಂದ್ರಿಯ ಈ ನಾಲಿಗೆ ಆಗಿದೆ. ಇದು ಮನುಷ್ಯರ ನಡುವೆ ಸಂವಹನ ನಡೆಸಲು ಬೇಕಾದ ಮಾತುಗಳನ್ನು ನಿರ್ವಹಿಸುವ ಅಂಗವೂ ಕೂಡ ಹೌದು. ನಾಲಿಗೆ ಇಲ್ಲದಿದ್ದರೆ ಮಾತನಾಡಲು ಬರುವುದೇ ಇಲ್ಲ. ಧ್ವನಿ ಪೆಟ್ಟಿಗೆ ಶಬ್ದ ಮಾತ್ರ ಹೊರಡಿಸಬಲ್ಲದು. ಆದರೆ ಆ ಶಬ್ದವನ್ನು ಪದಗಳಾಗಿ, ವಾಕ್ಯಗಳಾಗಿ, ಭಾಷೆಯಾಗಿ ರೂಪಾಂತರ ಮಾಡುವುದು ಈ ನಾಲಿಗೆಯೇ ಆಗಿದೆ. ನಾಲ್ಕನೆಯದಾಗಿ ಕಿವಿ. ಪ್ರಕೃತಿಯಲ್ಲಿನ ಸದ್ದನ್ನ, ಶಬ್ದವನ್ನ ಗ್ರಹಿಸಿ ಮುಂದಾಗಬಹುದಾದ ಅಪಾಯದ ಮುನ್ಸೂಚನೆಯನ್ನ ನೀಡುವಂತಹದ್ದು ಈ ಕಿವಿಯಾಗಿದೆ. ಇತರರ ಮಾತುಗಳನ್ನು ಗ್ರಹಿಸಿ ಮನಸ್ಸು ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಕರಿಸುವುದಕ್ಕಾಗಿದೆ.
ಕೇವಲ ಮಾತಿನ ವಿಷಯವಾದರೆ ನಾಲಿಗೆಗಿಂತ ಮೊದಲು ಕಿವಿ ಬರುತ್ತೆ. ಏಕೆಂದರೆ ನಾವು ಮಗುವಾಗಿದ್ದಾಗ ಕಿವಿಗಳು ಕೇಳಿದ ಮೇಲೆಯೇ ಮಾತುಗಳನ್ನು ಕಲಿತದ್ದು ಅನ್ನೋದನ್ನು ಮಾತ್ರ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕೊನೆಯದಾಗಿ ಐದನೆಯದು ಚರ್ಮ. ಈ ಶರೀರಕ್ಕೆ ಸ್ಪರ್ಶ ಜ್ಞಾನವನ್ನು ಕೊಡುವಂತಹ ಇಂದ್ರಿಯ ಇದು. ಇಡೀ ದೇಹದೊಳಗಿನ ಮೂಳೆ, ಮಾಂಸ, ರಕ್ತಗಳಿಗೆ, ಇತರ ಅಂಗಗಳಿಗೆ ಕವಚವಾಗಿದ್ದು ಶರೀರ ಒಂದು ರೂಪವನ್ನು ಪಡೆಯಲು ಚರ್ಮ ಅತಿ ಅವಶ್ಯಕವಾಗಿದೆ. ಮನುಷ್ಯನ ಸೌಂದರ್ಯವನ್ನ ತೋರಿಸುವಂತಹದ್ದು ಕೂಡ ಈ ಚರ್ಮವೇ ಆಗಿದೆ. ಇದು ವಿರುದ್ಧ ಲಿಂಗಿಗಳ ಸ್ಪರ್ಶದಲ್ಲಿ ಹಿತಕರ ಅನುಭವವನ್ನು ನೀಡಿ ಲೈಂಗಿಕ ಆಸಕ್ತಿಯು ಬೆಳೆಯುವಂತೆ ಮಾಡಿ ಜೀವಿಗಳ ಸಂತಾನ ಪ್ರಾಪ್ತಿಗೆ, ಸಂತಾನಾಭಿವೃದ್ಧಿಗೆ ಸಹಕರಿಸುವಂತಹದ್ದಾಗಿದೆ. ಭಗವಂತ ಈ ಪಂಚೇಂದ್ರಿಯಗಳನ್ನು ನಮಗೆ ಉಚಿತವಾಗಿ ಕೊಟ್ಟಿರುವನು. ಇವುಗಳನ್ನು ಸದೃಢವಾಗಿಟ್ಟುಕೊಳ್ಳೋಣ, ಸದುಪಯೋಗಪಡಿಸಿಕೊಳ್ಳೋಣ, ಭಗವಂತನ ಸ್ಮರಣೆಯಲ್ಲಿ ಕಳೆಯೋಣ, ಭಗವಂತನನ್ನ ನೋಡೋಣ, ಸರ್ವರಲ್ಲಿಯೂ ಭಗವಂತನನ್ನ ಕಾಣೋಣ, ಭಗವತ್ ಚಿಂತನೆಯನ್ನ ಮಾಡೋಣ, ಭಗವತ್ ಭಜನೆಗಳನ್ನು ಮಾಡೋಣ. ಶುಭವಾಗಲಿ ಬಂಧುಗಳೇ.